ಅಕ್ರಮ ಮರಳು ದಂಧೆಕೋರರಿಂದ ಎಡದಂಡೆ ನಾಲೆಗೆ ಸಂಕಷ್ಟ. ಅಕ್ರಮ ಮರಳುಗಾರಿಕೆಯಿಂದ ಕಲ್ಲಪ್ಪ ಕ್ಯಾಂಪ್ನ ಎಡದಂಡೆ ನಾಲೆಗೆ ಸಂಕಷ್ಟ. ವಿಟ್ಲಾಪುರ್ ಯಮುನಪ್ಪ ಹಾಗೂ ರೈತರು ಗಂಭೀರ ಆರೋಪ. ಸಿದ್ದಿಕೇರಿ ಸಮೀಪದ ಕಲ್ಲಪ್ಪ ಕ್ಯಾಂಪ್ ಎಡದಂಡೆ ಕಾಲುವೆಯ ರಸ್ತೆಯಲ್ಲಿ ದಿನದಿಂದ ದಿನಕ್ಕೆ ಭಾರಿ ಪ್ರಮಾಣದ ಟಿಪ್ಪರ್ಗಳ ಮೂಲಕ ಅಕ್ರಮ ಮರಳು ಸಾಗಾಣಿಕೆ ಹೆಚ್ಚುತ್ತಿದೆ. ಇದರಿಂದ ಕಾಲುವೆ ಬಿರುಕು ಬೀಳುವ ಎಲ್ಲಾ ಸಾಧ್ಯತೆಗಳು ಇದ್ದು, ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ತುಂಗಭದ್ರಾ ಅಚ್ಚುಕಟ್ಟು ಇಲಾಖೆಯ ಅಧಿಕಾರಿಗಳು ಕಡಿವಾಣ ಹಾಕಬೇಕು ಎಂದು ರೈತ ಮುಖಂಡ ವಿಠಲಾಪುರ ಯಮುನಪ್ಪ ಕೃಷ್ಣಪ್ಪ, ನಗರಸಭಾ ಸದಸ್ಯ ಶರಬೂಜಿರಾವ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಶರಣೇಗೌಡ, ರಾಮಕೃಷ್ಣ ವೆಂಕಣ್ಣ, ಆಂಜನೇಯ ಸಿಎಸ್ ಪ್ರಸಾದ್ ಇತರೆ ಮುಖಂಡರು ಗಂಭೀರ ಆರೋಪ ಮಾಡಿದ್ರು. ಅವರು ಗುರುವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಮಂಜುನಾಥ್ ಮಳ್ಳಿಕೇರಿ, ಷಣ್ಮುಖ ಮಳ್ಳಿಕೇರಿ ಎಂಬ ವ್ಯಕ್ತಿಗಳು ಅಕ್ರಮ ಮರಳು ಗಣಿಗಾರಿಕೆಯಲ್ಲಿ ತೊಡಗಿದ್ದು, ಇದರಿಂದ ಮುಖ್ಯ ಕಾಲುವೆಯ ಡಿಸ್ಟ್ರಿಬ್ಯೂಟ್ 13ರ ಉಪಕಾಲುವೆಗೆ ಹಾಗೂ ಮುಖ್ಯ ಕಾಲುವೆಗೆ ಅಪಾಯ ಉಂಟಾಗಲಿದ್ದು, ಇದರಿಂದ ಆ ಭಾಗದ ಸಮಸ್ತ ರೈತರಿಗೆ ಸಂಕಷ್ಟ ಉಂಟಾಗಲಿದೆ ಎಂದು ಹೇಳಿದರು. ಈ ಹಿನ್ನೆಲೆಯಲ್ಲಿ ರೈತರು ದಂಗೆ ಏಳುವುದಕ್ಕಿಂತ ಮುಂಚೆ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು. ತುಂಗಭದ್ರಾ ಎಡದಂಡೆ ಕೆನಲ್ ಪಕ್ಕದಲ್ಲಿ ಮರಳು ಸಾಗಾಣಿಕೆ ಮಾಡಲು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ಅಧಿಕಾರಿಗಳು ಮತ್ತು ಕೊಪ್ಪಳ ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಆರ್ಎನ್ ಶ್ರೀನಿವಾಸ್ ಶೆಟ್ಟಿ ನಿರ್ಮಾಣ ಮಾಡುತ್ತಿರುವ ಕಾಮಗಾರಿಗೆ ಕೆನಲ್ ಪಕ್ಕದಲ್ಲಿ ಇರುವಂತಹ ಹೊಲಗಳು ಮತ್ತು ರಸ್ತೆಯ ಮಣ್ಣನ್ನು ಸಾಗಿಸಲು ಅನುಮತಿ ನೀಡಿರುವುದೇ ಅವೈಜ್ಞಾನಿಕ ಎಂದು ಹೇಳಬಹುದು. ಸುರಕ್ಷತೆಯನ್ನ ಮರೆತು ಇವರು ನೀಡಿರುವಂತಹ ಪರವಾನಗಿ ಸೂಕ್ತವಲ್ಲ. ಸಿಕೆ ಮರಿಸ್ವಾಮಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷರು.